ನಮ್ಮ ಬಸವ ಅಕಾಡೆಮಿಯ ಬಸವರಾಜು ಅವರ ಉದ್ದೇಶ ಏನು? ಮನೆಗೊಬ್ಬ ವೈದ್ಯ. ಹಾಗಾಗಿ ಪ್ರತಿಯೊಬ್ಬರು ಕೂಡ ನೀವು ಕಲಿಯುವಂತಹ ಎಲ್ಲ ಚಿಕಿತ್ಸಾ ಆಯಾಮಗಳ ಜೊತೆ ಈ ಪೆಂಡಲಂ ಕೂಡ ಕಲ್ತ್ಕೊಂಡಾಗ ಏನಾಗುತ್ತೆ, ನಿಮಗೆ ನಿಮ್ಮ ತೊಂದರೆಯಿಂದ ಬಂದಂತಹ ಜನಗಳಿಗೆ ಚಿಕಿತ್ಸೆಯನ್ನು ಬಹಳ ಸುಲಭವಾಗಿ ಮಾಡಬಹುದು. ಆಮೇಲೆ ಇನ್ನೊಂದು ವಿಶೇಷ ಈ ಪೆಂಡಲಂ ಅಂತಂದ್ರೆ, ಇದನ್ನ ನಿಮ್ಮ ಎಷ್ಟು ಪ್ರಾಕಾರಗಳಿವೆ ಚಿಕಿತ್ಸೆಗಳಲ್ಲಿ, ರೇಖಿ, ಪೆಂಡಲಮ್ಮು, ಟ್ಯಾರೆಟ್ ಕಾರ್ಡು, ಬಯೋರಿದಮ್, ಹೀಗೆ ಪಟ್ಟಿ ಬೆಳೀತಾನೆ ಹೋಗ್ತಿರುತ್ತೆ. ಪ್ರತಿಯೊಂದಕ್ಕೂ ಕೂಡ ಈ ಪೆಂಡಲಮ್ಮನ್ನ ಸಂಯೋಜನೆ ಮಾಡಬಹುದು. ಯಾಕಂದ್ರೆ ನಮ್ಮ ಸಬ್ಕಾನ್ಷಿಯಸ್ ಮೈಂಡೇ ಅಲ್ಟಿಮೇಟ್, ಅದೇ ಒಂದು ಅಂತಿಮ. ಅದನ್ನು ಉಪಯೋಗಿಸ್ಕೊಂಡು ಈ ಪೆಂಡಲಮ್ ಕೆಲಸ ಮಾಡುತ್ತೆ ಅಂತಂದ್ಮೇಲೆ ಪ್ರಪಂಚದಲ್ಲಿರುವಂತಹ ಎಲ್ಲ ವಿದ್ಯೆಗಳಿಗೂ ಕೂಡ ಇದನ್ನ ಸಂಯೋಜನೆ ಮಾಡಿಕೊಂಡು ನಾವು ಪ್ರಯೋಜನವನ್ನ ಪಡಿಬಹುದು. ಆದರೆ ಇದರದ್ದು ಒಂದೇ ಒಂದು ಕಂಡೀಷನ್ ಏನಪ್ಪಾ ಅಂದ್ರೆ, ಒಂದು ನಿರ್ದಿಷ್ಟ ಅವಶ್ಯಕತೆ ಇದ್ದಾಗ ಮಾತ್ರ ಇದನ್ನು ಉಪಯೋಗಿಸ್ಬೇಕು. ಸುಮ್ಮನೆ ತಮಾಷೆಗಾಗಿ ಏನೋ ಒಂಥರ ಶೋ ಮಾಡೋಕ್ಕಾಗ್ಲಿ ಅಥವಾ ಸ್ಟೇಜ್ ಹಿಪ್ನೋಟಿಸಮ್ ಅಂತ ಹೇಳ್ತೀವಿ ನೋಡಿ, ಆ ಥರ ಮಾಡಕ್ ಹೋದ್ರೆ ಇದು ಕೆಲಸ ಮಾಡಲ್ಲ. ಯಾಕಂದ್ರೆ ನಮ್ಮ ಸುಪ್ತ ಮನಸ್ಸು ಯಾವಾಗಲೂ ಚಿಕ್ಕ ಮಗು ಇದ್ದ ಹಾಗೆ, ಅದಕ್ಕೆ ಒಳ್ಳೇದು ಕೆಟ್ಟದು ಅವೆಲ್ಲ ಏನೂ ಗೊತ್ತಿರೋದಿಲ್ಲ. ನಾವು ಏನು ವಿಷಯವನ್ನು ಹೇಳಿರ್ತೀವಿ, ನಿಮಗೂ ಗೊತ್ತಿದೆ, ನಮ್ಮ ದೇಹದಲ್ಲಿ ಸುಪ್ತ ಪ್ರಜ್ಞೆ, ಬಾಹ್ಯ ಪ್ರಜ್ಞೆ ಅಂತ ಎರಡಿದೆ. ಬಾಹ್ಯ ಪ್ರಜ್ಞೆಯಲ್ಲಿ ಪದೇ ಪದೇ ಯಾವ್ದಾದ್ರು ವಿಷಯಗಳನ್ನ ನಾವು ಮೆಲುಕಾಕ್ತಾ ಇದ್ದಾಗ ಅಥವಾ ಚಿಂತನೆ ಮಾಡ್ತಿದ್ದಾಗ ಅದು ಡ್ರಾಪ್ ಬೈ ಡ್ರಾಪ್ ನಮ್ಮ ಸುಪ್ತ ಪ್ರಜ್ಞೆಯ ಒಳಗೆ ಇಳಿಯುತ್ತೆ. ಒಂದು ಸತಿ ಸುಪ್ತ ಪ್ರಜ್ಞೆಗೆ ಇಳಿದ ಮೇಲೆ ಅದು ನಮ್ಮ ದೇಹದ ಅಂಗಾಂಗಗಳ ಮೇಲೆ ಕೆಲಸ ಮಾಡಿ ಅದರ ಪರಿಣಾಮವನ್ನು ತೋರಿಸ್ತಾ ಹೋಗ್ತಾ ಇರುತ್ತೆ. ಒಂದು ಉದಾಹರಣೆ, ತುಂಬ ಟೆನ್ಷನ್ ಆಗಿರುತ್ತೆ, ತುಂಬ ಜನ ಬರ್ದು ಜಗಳ ಆಡ್ತಿರ್ತೀವಿ, ಕೂಗಾಡ್ತಿರ್ತೀವಿ, ಕೋಪ ಬರ್ತಿರುತ್ತೆ, ಎಮೋಷನಲ್ ಅಪ್ಸೆಟ್ ಆಗಿರುತ್ತೆ. ಅಂಥ ಟೈಮಲ್ಲಿ ಅದು ಸಬ್ಕಾನ್ಷಿಯಸ್ ಮೈಂಡ್ ಹೋದಾಗ ಏನಾಗ್ಬಿಡುತ್ತೆ ಅಂತಂದ್ರೆ 24 ಗಂಟೆ ಕೂಡ BP rice ಆಗೋದು, ಅಥವಾ ಬೇರೆ ಬೇರೆ ಅಲರ್ಜಿಗಳು ತೊಂದರೆ ಆಗೋದು, ಡೈಜೆಷನ್ ಆಗದೆ ಇರೋದು, ಸ್ಕಿನ್ ಪ್ರಾಬ್ಲಮ್ಗಳು ಬರೋದು, ತಲೆನೋವು ಬರೋದು, ದೈಹಿಕ ರೋಗಗಳಾಗಿ ಪರಿಣಮಿಸುತ್ತೆ. ಅಂತಹ ಸಂದರ್ಭದಲ್ಲೂ ಕೂಡ ಈ ಪೆಂಡಲಮ್ಮನ್ನು ಉಪಯೋಗ ಮಾಡಿ ಬೇರೆ ಬೇರೆ ತಂತ್ರಗಳನ್ನು ಉಪಯೋಗಿಸ್ಕೊಂಡಾಗ ಮನಸ್ಸನ್ನ ಕಾಮ್ ಡೌನ್ ಕೂಡ ಮಾಡ್ಕೋಬೋದು, ನಮ್ಮ ತೊಂದರೆಗೆ ಕಾರಣವನ್ನು ಪತ್ತೆ ಮಾಡ್ಬೋದು. ಅಷ್ಟೇ ಅಲ್ಲ, ಕಾರಣದ ಜೊತೆಗೆ ಪರಿಹಾರವನ್ನು ಕೂಡ ಮಾಡ್ಕೋಬಹುದು. ಎಷ್ಟು ಸುಲಭ ನೋಡಿ. ಎಷ್ಟೋ ಸತಿ ನಮಗೆ ಎಷ್ಟೋ ಗ್ರಂಥಗಳನ್ನು ಓದಕ್ಕಾಗೋದಿಲ್ಲ, ಕೆಲವನ್ನ ಜ್ಞಾಪಕ ಇಟ್ಕೊಳ್ಳೋಕ್ಕಾಗೋದಿಲ್ಲ, ಅದನ್ನು ಕೂಡ ಪೆಂಡಲಮಲ್ಲಿ ಮಾಡ್ಬೋದು. ನೀವು ಯಾವುದೋ ಒಂದು MBBS ಓದ್ತಾ ಇದ್ದೀರಾ ಅಂತ ಅನ್ಕೊಳ್ಳಿ, ತುಂಬ ಕ್ಲಿಷ್ಟಕರವಾದಂತಹ ಪದ ಸಂಯೋಜನೆಗಳಿರುತ್ತೆ. ಅಂತಹ ಸಂದರ್ಭದಲ್ಲಿ ಪೆಂಡಲಮ್ನ ಕೈಲಿ ಹಿಡ್ಕೊಳ್ಳಿ, ಕಣ್ಣು ಮುಚ್ಕೊಂಡು ದೀರ್ಘವಾಗಿ ಉಸಿರು ತಗೊಂಡು ಉಸಿರು ಬಿಟ್ಟು. ಯಾಕೆ ಉಸಿರು ತಗೊಂಡು ಉಸಿರು ಬಿಡ್ತು ಅಂತಂದ್ರೆ, ಎಷ್ಟೋ ಜನಕ್ಕೆ ಯಾರನ್ನಾರು ಕೇಳಿ ಮನಸ್ಸನ್ನ ಕಂಟ್ರೋಲ್ ಮಾಡಬಹುದಾ? ಎಲ್ಲೊಳ್ದ್ರೆ ಮನಸ್ಸನ್ನು ಎಲ್ಲಿ ಕಂಟ್ರೋಲ್ ಮಾಡೋಕ್ಕಾಗತ್ತೆ? ಅದೊಂದು ಒಂದು ಡೆಫಿನಿಷನ್ನೇ ಹೇಳ್ಬಿಡ್ತಾರೆ. ಮನಸ್ಸು ಅಂತಂದ್ರೆ ಒಂದು ಕೋತಿಗೆ ಹೆಂಡವನ್ನು ಕುಡಿಸಿ ಚೇಳು ಕಚ್ಚಿದಾಗ ಆಡುತ್ತಲ್ಲ, ಅದು ಮನಸ್ಸು, ಆ ಥರ ಇರುತ್ತೆ. ನಿಜ, ಅವೆಲ್ಲ ವರ್ಣನೆ ವಿಶೇಷತೆಗಳು ಕರೆಕ್ಟ್. ಆದರೆ ಮನಸ್ಸನ್ನ ಕಂಟ್ರೋಲ್ ಮಾಡಬಹುದು.
ಕಾರಣ, ಕೆಲವರು ಮನಸ್ಸನ್ನು ಹ್ಯಾಕ್ ಕಂಟ್ರೋಲ್ ಮಾಡ್ಬೋದು ಅಂತಂದರೆ Meditation ಮಾಡ್ಬೋದು ಅಥವಾ ಬೇರೆ ಬೇರೆ ಔಷಧಿ ಡ್ರಗ್ಸ್ಗಳು ತೊಗೋಬೋದು. ನೋ, ಅದು ಯಾವುದೂ ಅಲ್ಲ. ಪ್ರಾಣಾಯಾಮ ನಮ್ಮ ಮನಸ್ಸನ್ನು, ನಮ್ಮ ಉಸಿರಾಟಕ್ಕೆ ಮನಸ್ಸಿಗೆ ನೇರ ಸಂಪರ್ಕ ಇದೆ. ನಮ್ಮ ಉಸಿರು ಲಯಬದ್ಧವಾಗಿ ಆಡಿದಾಗ ನಮ್ಮ ಮನಸ್ಸು ಶಾಂತವಾಗುತ್ತೆ.